ಎಲ್ಲ ಒಂದು ಮಹಿಳೆಯರಿಗೆ ಏನು ಗೃಹಲಕ್ಷ್ಮಿ ಯೋಜನೆಯ ಏನಿಲ್ಲಿ ಆಲ್ಮೋಸ್ಟ್ ಮಹಿಳೆಯರಿದ್ದರೆ ಅವರೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಗೃಹಲಕ್ಷ್ಮಿ ಇಪ್ಪತ್ತನೇ ಕಂತಿನ ಬ್ರೇಕಿಂಗ್ ನ್ಯೂಸ್ ಲೈವ್ ಮೇಲೆ ನಿಮಗೆ ನೋಡ್ತಾ ಇರ್ಬೋದು, ಬ್ರೇಕಿಂಗ್ ನ್ಯೂಸ್ ಲೈವ್ ಅಂತ ಹಾಕಿದ್ದೀನಿ. ಯಾಕಪ್ಪ ಅಂತಂದರೆ ಇದು one of the main video ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಇಲ್ಲಿ ಗೃಹಲಕ್ಷ್ಮಿ ಇಪ್ಪತ್ತನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಂಥ ಎಲ್ಲ ಒಂದು ಇನ್ಫಾರ್ಮೇಟಿವ್ ಆಗಿರುವಂಥ ವಿಡಿಯೋ ಆಗಿರುವಂಥದ್ದು ಇದು. First of all N C P I ಮ್ಯಾಪಿಂಗನ್ನು ಮಾಡ್ಕೊಳ್ಳಿ. ನಿಮಗೆ ಕೆಲವ್ರಿಗೆ ಹೇಳಿದರೆ ಅರ್ಥ ಆಗಲ್ಲ, ನಾನು ಹೇಳ್ತೀನಿ ಕೆಲವರಿಗೆ N C P I mapping ಮಾಡ್ಕೊಳ್ಳಿ ಸರ್, ನೀವು N C P I mapping ಮಾಡಿಲ್ಲ ಅಂತಂದರೆ ನಿಮ್ಗೆ ಹಣ ಬರಲ್ಲ ಅಂತ. ಕೆಲವ್ರು ಹೇಳ್ತಾರೆ ಯಾಕೆ N C P I mapping ಬೇಕು, ಅದನ್ನು ಮಾಡದೇ ಇದ್ರೆ ಹಣನೇ ಬರೋದಿಲ್ವಾ ಅಂತ. ಡೆಫಿನೆಟಾಗಿ ಹಣ ಬರಲ್ಲ. ನನಗೆ ಪ್ರತಿ ಸಾರಿ ಹೇಳ್ತೀನಿ, ಎನ್ ಸಿ ಪಿ ಐ ಮ್ಯಾಪಿಂಗನ್ನು ಮಾಡಿಲ್ಲ ಅಂತ ಇರುವವರು ಯಾರೆಲ್ಲ ಮಾಡಿಲ್ಲ ಅವರು ಫಸ್ಟ್ ಆಫ್ ಆಲ್ ನಿಮ್ಗೆ ಹಣ ಬರಲ್ಲ. ನಾನು ಪ್ರತಿ ಬಾರಿ ಹೇಳ್ತಾ ಇರ್ತೀನಿ ಅದನ್ನು. ನಿಮಗೆ ಈಗ ಕೆಲವರು ಅದನ್ನು ಒಪ್ಕೊಳ್ತೀರಾ, ಡೆಫಿನೆಟಾಗಿ ಒಂದಿಷ್ಟು ಕೆಲಸವನ್ನು ಮಾಡ್ತೀರಾ, ಅದ್ರ ಬಗ್ಗೆ ಸಂಬಂಧಪಟ್ಟಿರುವಂಥ ಒಂದಿಷ್ಟು ಕೆಲಸವನ್ನು ಮಾಡ್ತೀರಾ. ಆದರೆ ಕೆಲವರು ಮಾಡ್ಲಿಕ್ಕೆ ಹೋಗಲ್ಲ. ನಾನು ಹೇಳ್ತೀನಿ ಇದನ್ನು ಮಾಡಿ ಅದನ್ನು ಮಾಡಿ ಅಂತ, ಆದರೆ ಕೆಲವರು ಕೇಳಲ್ಲ. ನಾನೇನು ಮಾಡಲಿಕ್ಕಾಗಲ್ಲ. ಆದರೂ ಕೂಡ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ನೀವೆಲ್ಲರೂ ಕೂಡ ಎನ್ ಸಿ ಪಿ ಐ ಮ್ಯಾಪಿಂಗನ್ನು ಮಾಡ್ಕೊಳ್ಳಿ. Ashray Updates Kannada YouTube ಚಾನಲ್ಗೆ ನೀವು ಬಂದಿದ್ದೀರಾ ಅಂತ ಇದ್ದರೆ ನಾನು ಖಂಡಿತವಾಗ್ಲೂ ಹೇಳ್ತೀನಲ್ಲ, ನನ್ನ ಒಂದು ಏನೇನು ಹೊಸ ಹೊಸ ಮಾಹಿತಿಗಳಿರುತ್ತೆ ಅದನ್ನು ರಿಸರ್ಚ್ ಮಾಡಿಬಿಟ್ಟು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಫಸ್ಟ್ ಆಫ್ ಆಲ್ ನಿಮ್ಮ ಒಂದು ಅಕೌಂಟ್ನಲ್ಲಿ ಬ್ಯಾಲೆನ್ಸ್ ಇರಬೇಕಾಗ್ತದೆ ನಿಮ್ಮೊಂದು ಗೃಹಲಕ್ಷ್ಮಿ ಯೋಜನೆ ಹಣ ಬರಬೇಕಂತಂದರೆ. ಯಾಕಂತ ನೀವು ಕೇಳ್ಬೋದು, ಡೆಫಿನೆಟ್ ಆಗಿ ನಿಮ್ಮೊಂದು ಗೃಹಲಕ್ಷ್ಮಿ ಯೋಜನೆ ಹಣ ಬರಬೇಕಂತಂದರೆ ಇನ್ನು ಮುಂದೆ ನಿಮ್ಮ ಎಲ್ಲರ ಅಕೌಂಟ್ನಲ್ಲಿ ಹಣ ಇರಬೇಕು. ಮಿನಿಮಮ್ ಅಂತಂದರೆ ಐನೂರು ರೂಪಾಯಿಗಿಂತ ಮೇಲಿರಬೇಕು ಸ್ನೇಹಿತರೆ. ಯಾಕೆ ಯಾಕೆ ಹಣ ಇರಬೇಕು? ಹಣ ಇಲ್ಲ ಅಂತಂದ್ರೆ ಆಗೋದಿಲ್ವಾ? ಡೆಫಿನೆಟ್ ಆಗಿ ಆಗೋದಿಲ್ಲ, ಹಣ ಬೇಕೇ ಬೇಕು. ಇನ್ಮೇಲೆ ಯಾರೆಲ್ಲ ಹಣವನ್ನು ಪಡ್ಕೊಳ್ಳುವವರು ಇದ್ದೀರಾ, ನಿಮ್ಮೆಲ್ರಿಗೂ ನಾನು ಹೇಳ್ತಾ ಇರುವಂಥದ್ದು, ನಿಮ್ಮ ಅಕೌಂಟ್ನಲ್ಲಿ ಮಿನಿಮಮ್ ಫೈವ್ ಹಂಡ್ರೆಡ್ ರುಪೀಸ್ ಇರಲೇಬೇಕು ಸ್ನೇಹಿತರೆ. ಇದು ಡೆಫಿನೆಟ್ ಆಗಿ ನಾನು ಹೇಳ್ತಾ ಇರುವಂಥದ್ದು ಲೈವ್ ಬ್ರೇಕಿಂಗ್ ನ್ಯೂಸ್ ಸ್ನೇಹಿತರೆ, ಎಕ್ಸ್ಕ್ಲೂಸಿವ್ ಆಗಿರುವಂಥ ಮಾಹಿತಿ ಸ್ನೇಹಿತರೆ. ಅದಕ್ಕೆ ನಾನು ಹೇಳ್ತಾ ಇರುವಂಥದ್ದು, ದಯವಿಟ್ಟು ನೀವೆಲ್ಲರೂ ಕೂಡ ಎನ್ ಸಿ ಪಿ ಐ ಮ್ಯಾಪಿಂಗನ್ನು ಮಾಡ್ಕೊಳ್ಳಿ. ಆ್ಯಂಡ್ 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 ಇಲ್ಲಿ ಒಂದು ವಿಚಾರ ಇಲ್ಲಿ ಒಂದು ವಿಚಾರ ಏನಪ್ಪ ಅಂತಂದರೆ, ನೀವು ನಿಮ್ಮ ಒಂದು ಅಕೌಂಟಲ್ಲಿ ಹಣ ಇರಲೇಬೇಕು ಮಿನಿಮಮ್ ಫೈವ್ ಹಂಡ್ರೆಡ್ ರುಪೀಸ್, ಐನೂರು ರೂಪಾಯಿ. ನಾನು ನಿಮ್ಗೆ ಯಾಕೆ ಇಷ್ಟು ಜೋರಾಗಿ ಇಷ್ಟು ನಾನು ನಿಮ್ಗೆ ಹೇಳ್ತಾ ಇದ್ದೀನಪ್ಪ ಅಂತಂದರೆ, ಮಿನಿಮಮ್ ಆಗಿ ನಿಮ್ಗೆಲ್ರಿಗೂ ತುಂಬ ಅಂದರೆ ತುಂಬ ಜನ ಎಷ್ಟೋ ಕಷ್ಟ ಇರುತ್ತೆ, ಒಂದು ಎರಡು ಸಾವಿರ ರೂಪಾಯಿ ಹಣ ಬಂತಂದರೆ ತುಂಬ ಖುಷಿ ಆಗುತ್ತೆ ಅವರಿಗೆ, ಹಣ ಹೋಗಲಿ ಅನ್ನೋ ಕಾರಣದಿಂದ ನಾನು ಹೇಳ್ತಾ ಇರುವಂಥದ್ದು. ಹಾಗಾಗಿ ಎಲ್ಲರೂ ಕೂಡ ಹಣವನ್ನು ಪಡ್ಕೊಳ್ಳಿ ಸ್ನೇಹಿತರೆ. ನಾನು ಪ್ರತಿಯೊಬ್ಬರಿಗೂ ಹೇಳ್ತಾ ಇರ್ತೀನಿ, ನಿಮ್ಗೆ ಹಣ ಬಂದಿಲ್ವಾ ಹಣ ಬಂದಿಲ್ವಾ ಅಂತ ಕೇಳ್ತಾನೆ ಇರ್ತೀನಿ, ಆದರೆ ಕೆಲವರು ಹೇಳಲ್ಲ. ಅದಕ್ಕಾಗಿ ನಾನು ಹೇಳ್ತಾ ಇರುವಂಥದ್ದು, ಎಲ್ಲರೂ ಕೂಡ ಇ ಕೆ ವೈ ಸಿ ಮಾಡ್ಕೊಳ್ಳಿ. ನೀವು first of all first of all ನಿಮ್ಮ ಒಂದು ಕ್ರೈಟೀರಿಯಾವನ್ನು ಕಂಪ್ಲೀಟ್ ಮಾಡಬೇಕಾಗತ್ತೆ ನೀವು. ನಾನು ಪ್ರತಿ ಸಾರಿ ಹೇಳ್ತೀನಿ ಎಲ್ರಿಗೂ ಕೂಡ, ನಿಮ್ಮೊಂದು ಕ್ರೈಟೀರಿಯಾವನ್ನು ನೀವು ಕಂಪ್ಲೀಟ್ ಮಾಡಿ. ಫಸ್ಟ್ ಆಫ್ ಆಲ್ ನಾನು ಹೇಳ್ತಾ ಇರುವಂಥದ್ದನ್ನು ಕೇಳಿಸ್ಕೊಳ್ಳಿ, ನೀವು ನಿಮ್ಮೊಂದು ಕ್ರೈಟೀರಿಯಾವನ್ನು ನೀವು ಕಂಪ್ಲೀಟ್ ಮಾಡ್ಕೊಳ್ಳಿ.
ನಾನು ಪ್ರತಿ ಬಾರಿ ಹೇಳ್ತೀನಿ ಎಲ್ರಿಗೂ, ನಿಮ್ಮೊಂದು ಕ್ರೈಟೀರಿಯಾವನ್ನು ನೀವು ಕಂಪ್ಲೀಟ್ ಮಾಡ್ಕೊಳ್ಳಿ. ಕ್ರೈಟೀರಿಯಾ ಅಂತಂದರೆ ಸಿಂಪಲ್ ಆಗಿ ನೀವು ಈ ಕೆ ವೈ ಸಿ ಮಾಡಬೇಕು, ಏನೇನು ಮಾಡಬೇಕು ಅದನ್ನು ಒಂದು ಏನು ಒಂದಿಷ್ಟು ಕ್ರೈಟೀರಿಯಾ ಅಂತ ಕ್ರೈಟೀರಿಯಾ ಅಂತ ಅದನ್ನು ಕರೀತಾರೆ ಸ್ನೇಹಿತರೆ. ನೀವು ಇದು ಈ ಹಣವನ್ನು ಪಡ್ಕೊಳ್ಬೇಕಂತಂದ್ರೆ ಇದನ್ನ ಮಾಡಲೇಬೇಕು ಅಂತ ಹೇಳ್ತಾರಲ್ಲ, ನಾನು ಪ್ರತಿ ಬಾರಿ ಹೇಳ್ತಾ ಇರ್ತೀನಿ, ಕೆಲವರಿಗೆ ಹೇಳಿದ್ರೆ ಕೇಳಲ್ಲ. ನೀವು ಒಂದು ವಿಚಾರ ಹೇಳಿದ್ ಕೇಳಿಸ್ಕೊಳ್ಳಿ, ಯು ಪಿ ಐ ಯೂಸ್ ಮಾಡಿ, ಯು ಪಿ ಐ use ಮಾಡಿ. ಯಾಕೆ ಯು ಪಿ ಐ use ಮಾಡಿ? ಟ್ರಸ್ಟ್ಗೋಸ್ಕರ. ಟ್ರಸ್ಟ್ ಅಂತಂದರೆ ಯು ಪಿ ಐಯಿಂದ ನಿಮಗೆ very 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 well trust ಸಿಗುತ್ತೆ. ಟ್ರಸ್ಟ್ ಅಂತಂದರೆ ನಂಬಿಕೆ. ನಿಮಗೆ ಯು ಪಿ ಐಯಲ್ಲಿ ಖಂಡಿತವಾಗ್ಲೂ ಗೊತ್ತಾಗತ್ತೆ ನಿಮ್ಗೆ ಹಣ ಬಂದಿದೆಯಾ ಬಂದಿಲ್ವಾ, ಜಮೆ ಆಗಿದೆಯಾ ಆಗಿಲ್ವಾ ಅಂತ. ನಿಮಗೆ ಕೆಲವರು ಆಲ್ಮೋಸ್ಟ್ ಇಲ್ಲಿ ನೈಂಟಿ ಪರ್ಸೆಂಟ್ ಜನರಿಗೆ ನಾನು ಹೇಳ್ತಾ ಇರುವಂಥದ್ದು, ಹಣ ಜಮೆ ಆಗಿಲ್ಲ ಅಂತಂದ್ರೆ ಏನು ಮಾಡಬೇಕು, ಇದ್ರ ಬಗ್ಗೆ ಸಿಂಪಲಾಗಿ ತಿಳಿಸ್ಕೊಡಿ ನಮಗೆ ಅಂತ ಇಲ್ಲಿ ಕೆಲವರು ಕೇಳ್ತೀರಾ. ಡೆಫಿನೆಟ್ ಆಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನೀವು ಹಣ ಜಮೆ ಆಗಿಲ್ಲ ಅಂತ ಇಟ್ಕೊಳ್ಳಿ. ಇವಾಗ ಫಸ್ಟ್ ಆಫ್ ಆಲ್ ನೀವು ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ವಿಡಿಯೋನ ನೋಡ್ತಾ ಇದ್ದೀರಾ, ಒಂದು ಎಕ್ಸಾಂಪಲನ್ನು ಇಟ್ಕೊಳ್ಳಿ ನೀವು. ಅದಾದ ಮೇಲೆ ನಿಮ್ಗೆ ಹಣ ಬಂದಿಲ್ಲ. ಹಣ ಬಂದಿಲ್ಲ ಅಂದ ತಕ್ಷಣ ಅಯ್ಯೋ ನಮ್ಗೆ ಹಣ ಬಂದಿಲ್ಲ, ಪಕ್ಕದ ಮನೆಯವ್ರಿಗೆ ಹಣ ಬಂದಿದೆ, ನಾನು ಏನು ಮಾಡುವಂಥದ್ದು, ಇಲ್ಲಿ ಇಲ್ಲಿ ಮ್ಯಾಟ್ರ್ ಆಗುವಂಥದ್ದು. ಇದನ್ನು ಕೇಳಿಸ್ಕೊಳ್ಳಿ, ನೀವು ಇಲ್ಲಿ ಬಿಟ್ಟು ಹೋಗ್ತೀರಾ. ನಾನು ಅದಕ್ಕೆ ಹೇಳ್ತಿರುವಂಥದ್ದು ವಿಡಿಯೋನ ಕೊನೆವರೆಗೂ ನೋಡಿ ಅಂತ. ಪಕ್ಕದ ಮನೆಯವ್ರಿಗೆ ಹಣ ಬಂದಿದೆ, ನನಗೆ ಹಣ ಬಂದಿಲ್ಲ, ಯಾಕೆ ಹಣ ಬಂದಿಲ್ಲ ಅಂತ ನೀವು ಯಾರೂ ಕೂಡ ಕೇಳಲ್ಲ. ನೀವು ಅದನ್ನು ಯೋಚನೆ ಮಾಡಲ್ಲ, ಯಾಕೆ ಹಣ ಬಂದಿಲ್ಲ. ನಿಮ್ಗೆ ಇವಾಗ ಹಣ ಬಂದಿಲ್ಲ ಅಂತಂದರೆ ಹಣ ನಮಗೆ ಬಂದಿಲ್ಲ ಸರ್, ಬಂದಿಲ್ಲ ಸರ್ ಅಂತ ನನಗೆ ಆಮೇಲೆ ಕೆಳಗಡೆ ಕಮೆಂಟ್ ಮಾಡ್ತೀರಾ. ದಯವಿಟ್ಟು ಹೇಳ್ತೀನಲ್ಲ, ನಿಮಗೆ ಯಾಕೆ ಬಂದಿಲ್ಲ ಚೆಕ್ ಮಾಡ್ಕೊಳ್ಳಿ. ನಿಮ್ಮೊಂದು ಡಾಕ್ಯುಮೆಂಟ್ಸ್ ಏನಾದರೂ ಪ್ರಾಬ್ಲಮ್ ಇರ್ಬೋದು. ಹಾಗಾಗಿ ನಾನು ಹೇಳ್ತಾ ಇರುವಂಥದ್ದು document it's a very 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 important. ನಾನು ಪ್ರತಿ ಬಾರಿ ಹೇಳ್ತಾ ಇದ್ದೀನಿ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, documents it's a very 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 important. ನಾನು ಪ್ರತಿ ಸಾರಿ ಹೇಳ್ತೀನಿ ನಿಮ್ಮೆಲ್ರಿಗೂ ಕೂಡ, ಡಾಕ್ಯುಮೆಂಟ್ಸಿಂದ ತುಂಬ ಅಂದರೆ ತುಂಬ ಜನರಿಗೆ ನಾನು ಹೇಳ್ತಾ ಇದ್ದೀನಿ, ನಿಮಗೆ ಹಣ ಸಿಗುತ್ತೆ, ನಿಮಗೆ ಹಣ ಸಿಗುತ್ತೆ. ಆ್ಯಂಡ್ ನಿಮ್ಮ ಒಂದು ಡಾಕ್ಯುಮೆಂಟ್ಸಿಂದ ತುಂಬ ಅಂದರೆ ತುಂಬ ಜನರಿಗೆ ಹಣ ಸಿಕ್ಕೇ ಸಿಗುತ್ತೆ. Documents it's a very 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 most valuable and very important ಆಗಿರುವಂಥ ಒಂದು ಥಿಂಗ್ ಅಂತಲೇ ಹೇಳ್ಬೋದು. ನಾನು ಪ್ರತಿಯೊಬ್ಬರಿಗೂ ಹೇಳ್ತಾ ಇರ್ತೀನಿ, ವ್ಯಾ ಡಾಕ್ಯುಮೆಂಟ್ಸಿಂದ ನಿಮಗೆ ಸಿಗುವಂಥ ಒಂದಿಷ್ಟು ಏನಿದೆ ಆ ಒಂದು ವ್ಯಾಲ್ಯೂ ಆ್ಯಂಡ್ ಏನಂತಾರೆ ಅದಕ್ಕೆ ಹಣ ಹಣ ಅನ್ನುವಂಥದ್ದು ನಿಮಗೆ ಡಾಕ್ಯುಮೆಂಟ್ಸಿಂದ ಖಂಡಿ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಯಾಕಪ್ಪ ಅಂತಂದರೆ ಡಾಕ್ಯುಮೆಂಟ್ಸನ್ನು ನೀವು ಕರೆಕ್ಟಾಗಿ ಇಟ್ಕೊಂಡಿದ್ದೀರಾ ಅಂತಂದರೆ, gruhalakshmi yojana ಡಾಕ್ಯುಮೆಂಟ್ಸನ್ನು ನಿಮ್ಗೆ ಡೆಫಿನೆಟಾಗಿ ಹಣ ಸಿಕ್ಕೇ ಸಿಗುತ್ತೆ, ಇದ್ರ ಬಗ್ಗೆ ಸಂಶಯ ಇಲ್ಲ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡಿ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸ್ನೇಹಿತರೆ, ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಸಿಗೋಣ, ಎಲ್ರಿಗೂ ಟಾಟಾ ಬಾಬಾಯ್ ಅಂತ ಹೇಳ್ತಾ ಎಲ್ಲರೂ ಕೂಡ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತು ನಿಮ್ಗೆ ಏನು ಅನಿಸ್ತು ಅದನ್ನು ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ. ಎಲ್ರಿಗೂ ಟಾಟಾ ಬಾಬಾಯ್ ಅಂತ ಹೇಳ್ತಾ ಸಿಗೋಣ ಸ್ನೇಹಿತರೆ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ.